ಹಿರಿಯೂರು ಬಸ್ ಭಸ್ಮ ಪ್ರಕರಣಕ್ಕೆ ಮತ್ತೊಂದು ಬಲಿಯಾಗಿದೆ. ಸೀಬರ್ಡ್ನ ಬಸ್ ಡ್ರೈವರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಕೊನೆಯುಸಿರೆಳೆದಿದ್ದಾರೆ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಮೊಹಮ್ಮದ್ ರಫೀಕ್ ಚಿಕಿತ್ಸೆ ವಿಫಲಗೊಂಡು ಕೊನೆಯುಸಿರೆಳೆದಿದ್ದಾರೆ. ಚಿತ್ರದುರ್ಗದ ಗೊರ್ಲತ್ತು ಕ್ರಾಸ್ ಬಳಿ ನಡೆದಂತಹ ಭೀಕರ ಬಸ್ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಂತಹ ಆ ಡ್ರೈವರ್, ಬಸ್ನ ಡ್ರೈವರ್ ಮೊಹಮ್ಮದ್ ರಫೀಕ್, ನಲವತ್ತೆರಡು ವರ್ಷ, ಚಿಕಿತ್ಸೆ ಫಲಿಸದೆ ಪಾಪ ಸಾವನ್ನಪ್ಪಿದ್ದಾರೆ. ಆಪರೇಷನ್ ಆಗಿದೆ. ಆಪರೇಷನ್ ನಂತರ ಅವರ ಜೀವಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ ಅಂತೇಳಿ ವೈದ್ಯರು ಕೂಡ ಮೊದಲೇ ಹೇಳಿದ್ರಂತೆ. ಆಸ್ಪತ್ರೆಯಲ್ಲಿ ಮೊಹಮ್ಮದ್ ರಫೀಕ್ ಚಿಕಿತ್ಸೆ ವಿಫಲಗೊಂಡು ಆತ ಸಾವನ್ನಪ್ಪಿದ್ದಾನೆ. ಹೊಟ್ಟೆ ಮತ್ತು ಕರುಳಿನ ಭಾಗಕ್ಕೆ ಆಪರೇಷನ್ ಮಾಡಿರ್ತಾರೆ ವೈದ್ಯರು. ಆಪರೇಷನ್ಗೆ ಹೋಗುವ ತನಕ ಆತ ಚೆನ್ನಾಗಿ ಮಾತನಾಡ್ಕೊಂಡಿದ್ದ. ಮೂತ್ರನಾಳ ಬಂದ್ ಆಗಿದ್ದ ಕಾರಣ ಆತ ಒಂದಷ್ಟು ಪೇನ್ ಅನ್ನ ಅನುಭವಿಸ್ತಾ ಇದ್ದ, ಸಂಕಟ ಪಡ್ತಾ ಇದ್ದ ರಫೀಕು. ಆತ ಈಗ ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹೇಳಿ ಕೇಳಿ ಆತನಿಗೆ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್. We are L ಸಂಸ್ಥೆಯಲ್ಲಿ ಆತ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ. ಅದಾದ್ಮೇಲೆ ಇತ್ತೀಚೆಗಷ್ಟೇ ಸೀಬರ್ಡ್ ಕಂಪ್ನಿಗೆ ಆತ ಜಾಯಿನ್ ಆಗಿರ್ತಾನೆ. ಒಂದು ವರ್ಷ ಆಗಿರುತ್ತೆ. ಈ ಇಪ್ಪತ್ತು ವರ್ಷಗಳ ಆತನ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದೇ ಒಂದು ಆಕ್ಸಿಡೆಂಟ್ ಇಲ್ಲ. ಬಟ್ ಆದ್ರೆ ವಿಧಿ ಆಟ ಹೇಗಿತ್ತು ನೋಡಿ. ಎದುರುಗಡೆಯಿಂದ ಬಂದಂತ ಕಂಟೈನರ್ ರೂಪ ರೂಪದಲ್ಲಿ ಬಂದಂತ ಜವರಾಯ ಡೀಸೆಲ್ ಟ್ಯಾಂಕ್ಗೆ ಹೊಡಿತಾನೆ, ಬ್ಲಾಸ್ಟ್ ಆಗುತ್ತೆ. ಅದರಲ್ಲಿದ್ದಂತ ಐದು ಜನ ಸಜೀವ ದಹನಗೊಳ್ತಾರೆ. ಆತ ಕೂಡ ನಿನ್ನೆ ಮಾತನಾಡುವಂತ ಸಂದರ್ಭದಲ್ಲಿ ಬಹಳ ಕಷ್ಟ ಪಡ್ತಾ ಇದ್ದ ಮಾತನಾಡೋದಕ್ಕೆ.
ಮಾತಾಡಿದ್ರಿ ಹನ್ನೆರಡು ಗಂಟೆ ಮಟ್ಟ ಮಾತಾಡಿದ್ರು. ಆಪರೇಷನ್ ಥಿಯೇಟರ್ ಒಳಗೆ ಕರ್ಕೊಂಡು ಹೋಗೋ ಮಟ್ಟ ಮಾತಾಡಿದ್ರು ಅವ್ರು. ಆಪರೇಷನ್ ಆಗಿ ಹೊರಗೆ ಬಂದ ಮೇಲೆ ಅವ್ರು ಮಾತಾಡಿಲ್ಲ, ಉಸಿರಾಟ ಚಾಲು ಐತ್ರಿ. ಐದು ಗಂಟೆ ಮಟ್ಟ ಬೆಳಗ್ಗೆ ಉಸಿರಾಟ ಚಾಲು ಐತ್ರಿ ಅವ್ರದ್ದು. ಐದು ಗಂಟೆ ಮೇಲೆ ಉಸಿರಾಟ ಕಟ್ಟಾದ್ರಿ. ಮಧ್ಯಾಹ್ನ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಸುಮಾರು ಬಂದಾರ್ರಿ ಅವ್ರು ಆಂಬುಲೆನ್ಸ್ನಾಗ. ಆವಾಗ್ಲಿಂದ ರಾತ್ರಿ ಹನ್ನೆರಡು ಗಂಟೆ ಮಟನು ಮಾತಾಡ್ಕೊಂತ ಇದಾರ್ರಿ ಅವ್ರು. ನನಗೆ ಎಲ್ಲಿ ಏನೋ ಆಗಾಕತ್ತೈತಿ, ಎಲ್ಲಿ ಏನೋ ಆಗಾಕತ್ತೈತಿ, ನಾನ್ ಗಾಡಿ ಹೊಡಾಕತ್ತಿದ್ದೆ, ಬ್ಯಾರೆ ಹರಿನೋ ಬಂದ ಡಿವೈಡರ್ ಪಾಸ್ ಮಾಡಿನ, ಡಿಕ್ಕಿ ಹೊಡೆದಾನ, ಅಲ್ಲೇನೋ ಆಗಾಕತ್ತೈತಿ, ನೀರು ಕುಡಿಯೋದ್ರಿಂದ ಮಾತಾಡ್ಕೊಂತಾನ ಅದಾನ್ರಿ. ಬರೇ ಒಂದಕ್ಕೆ ಆಗ್ತಿದ್ದಿಲ್ಲ ನನಗೆ, ಅದ್ರ ಸಂಬಂಧ ಹೊಟ್ಟೆ ನಂದು ಫುಲ್ ಟೈಟ್ ಆಗೈತಿ, ಮೊದಲು ಹೆಂಗಾರ್ ಮಾಡಿ ಹುಚ್ಚಿ ವಯಸ್ಸ್ರಿ ನನಗೆ ಅಂತ ಆದ್ ಭಾಳ ಅಂದ್ರೆ ಭಾರಿ ಇದ್ ಮಾಡ್ಕೊಂಡಾರ್ರಿ ಅವ್ರು.
ಆಪರೇಷನ್ ಅದ್ ಕಳ್ಳಿಗೆ ಹೊಡೆತ ಬಿದ್ದೈತಿ ಅಂತ ಮಾಡಿದ್ರಿ. ಕಳ್ಳನ್ನ ತೆಗೆದಿಟ್ಟಾರೆ ಅಲ್ಲಿ ಡಬ್ಬ್ಯಾಗ. ಮಾತಾಡಿದ್ರಿ ಹನ್ನೆರಡು ಗಂಟೆ ಮಟ್ಟ ಮಾತಾಡಿದ್ರು. ಆಪರೇಷನ್ ಥಿಯೇಟರ್ ಒಳಗ್ ಕರ್ಕೊಂಡು ಹೋಗೋ ಮಟ್ಟ ಮಾತಾಡಿದ್ರು ಅವ್ರ.
ರಾತ್ರಿ ಆಪರೇಷನ್ ಆಗೈತ್ರಿ ಅವ್ರದ್ದು.
ಹಾಂ
ರಾತ್ರಿ ನನ್ನ ಜೊತೆ ಮಾತಾಡಿದ, ಏನಿಲ್ಲ ಆರಾಮ್ ಆಗ್ತೀನಿ ನಾನು, ಸ್ವಲ್ಪ ನೋವು ಐತಿ ಹೊಟ್ಟಿದಾಗ ಅಂತ ಅಷ್ಟೇ ಹೇಳ್ಯಾರಿ.
ಹಾಂ
ಡಾಕ್ಟರ್ ಹೇಳಿದ್ರಿ ನಮ್ಗೆ, ಇಲ್ಲ ಭರೋಸೆ ಇಲ್ಲ, ಬಿ ಪಿ ಲೋ ಆಗಾಕುಂತೈತಿ, ನಿಮ್ದು ದೊಡ್ಡ ಜವಾಬ್ದಾರಿ ಅಂತ ಹೇಳ್ಯಾರಿ ಅವ್ರು. ಹ್ಞೂ ರೀ, ಆಪರೇಷನ್ ಹೋಗಾಕಂತ ಮಾತಾಡ್ತಿದ್ವಿ.
ಹ್ಞೂ
ಹ್ಞೂ, ಫೋನ್ ಹಚ್ಚಿದ್ದೆ ಅಷ್ಟ್ ಇಲ್ರಿ, ಒಂದ್ ಎರಡ್ ಟೈಮ್ ಅಷ್ಟೇ ರೀ.
ಹಾಂ
ರಾತ್ರಿ ಒಂದ್ ಸತಿ, ಮುಂಜಾನೆ ಒಂದ್ ಸತಿ ಅಷ್ಟೇ ಹಚ್ಚಿದ್ರಿ.
ಹ್ಞೂ ಎಲ್ಲಿ ಯಾವ ಊರ್ನಿಂದ ಬರ ಅಂತ ಏನು ಹೇಳಿದ್ರಿ?
ಆ
ಎಲ್ಲಿಂದ ಬರಾಕುಂತೀನಿ ಅಂತ ಏನೋ ಹೇಳಿದ್ದ?
ಏನಿಲ್ರಿ, ಆರಾಮ್ ಐತಿಲ್ಲ ಹುಡ್ಗರ ಆರಾಮ್ ಐತಿ ಅನ್ ಅಷ್ಟೇ ಹೇಳ್ಯಾರ್ರಿ ಅವ್ರು.
ಹಾಂ ಹಾಂ
ಮತ್ತೇನ್ ಹೇಳಿಲ್ಲ. ಎರಡ್ ಹುಡ್ಗ ಒಂದ್ ಹುಡ್ಗಿ ಐತಿ.
ಇವರ ಮನೆ ನಡೆಸ್ತಿದ್ರೇನ್ರಲ್ಲ?
ಎಲ್ಲಾ ಅವ್ರು ನಡೆಸ್ತಿದ್ರಿ. ನಮ್ ಎಲ್ಲಾ ಮನಿ ಜವಾಬ್ದಾರಿ ಅವ್ರದ್ದು. ಹೊಲ ಇಲ್ಲ, ಮನಿ ಇಲ್ಲ, ಏನಿಲ್ರಿ. ಬಾಡಿಗೆ ಮನೆದಾಗ ಇದ್ದಿ ನಾನು.
ಹ್ಞೂ
ಮುಸ್ರಿ ತಿಕ್ತು ಮನಿ ಚ ಇದು ಮಾಡ್ತಿದ್ದಿ ನಾನು.
ಹ್ಞೂ.
ನೀವ್ ಏನ್ ಮಾಡ್ತೀರಿ ನೋಡ್ರಿ, ನಮ್ದು ಎಲ್ಲಾ ಮನಿ ಹಿಂಗ ಆತತಿ, ಏನ್ ಮಾಡ್ಬೇಕು ನಾನು, ಎಲ್ಲಿ ಹೋಗ್ಬೇಕು, ಯಾರಿಗ್ ಹೇಳ್ಬೇಕ್ರಿ?
ನೀವು ನಮ್ದು ರಫೀಕ ನಮ್ ಪರಿಚಯ ನಾವ. ಅಂದ್ರೆ ಮುಂಚೆ ಎಲ್ಲ ಅಂದ್ರೆ ಪರಿಚಯ ನಾವು. ನಾವು ಮುಂಚೆ ಎಲ್ಲ ಗಾಡಿ ಲಾರಿಗಳೆಲ್ಲ ಓಡಿಸ್ತಿರ್ಬೇಕಾದ್ರೆ ನಮ್ಮ ಗಾಡಿ ಇದ್ದ ಅವೆಲ್ಲ ಪರಿಚಯ. ಹಂಗಾಗಿ ನಮ್ಗೆ ಇವರು ಇವರಲ್ಲಿ ಡ್ಯೂಟಿ ಮಾಡ್ತಾ ಇದ್ರು, ಬಸ್ ಓಡಿಸ್ತಾ ಇದ್ರು ಇವರಲ್ಲಿ. ಇವರಲ್ಲಿ ಆಲ್ ಇಂಡಿಯಾ ಪರ್ಮಿಟ್ ಬಸ್ ಓಡಿಸ್ತಾ ಇದ್ರು ಆ ಕಡೆ ಈ ಕಡೆ ಅಂತೇಳಿ. ಆಮೇಲೆ ಮತ್ತೆ ಏನಂದ್ರು, ನಾನು ನಿಮ್ಮ ಕಂಪ್ನಿಗೆ ಬರ್ತೀನಿ, ಅಲ್ಲೇ ಒಂದ್ ಸ್ವಲ್ಪ ನೋಡ್ ನಮ್ಗೆ ಅಂತ. ಆಯ್ತು ಸರಿ ಬನ್ನಿ ಅಂತ ಹೇಳಿದ್ವಿ, ಬಂದಿದ್ರು. ಚೆನ್ನಾಗಿ ಡ್ಯೂಟಿ ಮಾಡಿದ್ರು ನಾಲ್ಕೈದು ತಿಂಗಳು. ಡ್ಯೂಟಿಯಲ್ಲಿ ಏನು ಇದನ್ನಿಲ್ಲ, ಡ್ರಿಂಕ್ಸ್ ಮಾಡಲ್ಲ, ಏನಿಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಒಳ್ಳೆ ಮನುಷ್ಯ. ಮನೇಲೆ ಒಂದ್ ಸ್ವಲ್ಪ ಕಷ್ಟ ಇರೋದಕ್ಕೆ ಒಂದೊಂದ್ ರೂಪಾಯಿನೂ ಬಚಾವ್ ಮಾಡಿ ಇರ್ತಾ ಇದ್ದ. ಅಂತ ಮನುಷ್ಯ ಸಡನ್ ಆಗಿ ನನ್ಗೆ ಒಂದು ಹನ್ನೊಂದುವರೆಗೆ ಅವನಿಗೆ ಕಾಲ್ ಮಾಡಿರ್ತೇನೆ, ಎಲ್ಲಿದ್ಯಾ ಏನಂತ. ಹಿಂಗ್ ಹಿಂಗ್ ಇದೀನಿ, ಹಿಂಗ್ ಹಿಂಗ್ ಬ ಎಲ್ಲಿಗೆ ಹೋಗ್ತಾ ಇದ್ದೆ? ಗೋಕರ್ಣ. ಮತ್ ನೀ ಯಾವಾಗ ಬರ್ತೀಯ ಗಾಡಿ? ನಾ ಗಾಡಿಯಲ್ಲಿ.